ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಹನೂರು ಶ್ರೀ ಸ್ವಾಮಿ ವಿವೇಕಾನಂದ ಶಾಲೆ ಕಳೆದ ಇಪ್ಪತ್ತಾರು ವರ್ಷಗಳಿಂದ ಅದ್ವಿತೀಯವಾದಂಥ ಅದ್ಭುತವಾದಂಥ ಸಾಧನೆಗಳತ್ತ ದಾಪುಗಾಲು ಇಟ್ಟಿದೆ. ಇಪ್ಪತ್ತಾರು ವರ್ಷಗಳ ಸಾಧನೆ ಮಾಡಿರುವಂತಹ ವಿವೇಕಾನಂದ ಶ್ರೀ ಸ್ವಾಮಿ ವಿವೇಕಾನಂದ ಶಾಲೆ ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಆ, ಗ್ರಾಮೀಣ ಪ್ರದೇಶದಲ್ಲಿ ಒಂದು ಉತ್ತಮ ಸಾಧನೆಯತ್ತ ದಾಪುಗಾಲಿಟ್ಟಿದೆ. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಸ್ ಎಲ್ ಸಿ ಫಲಿತಾಂಶ ಬಂದಿದೆ. ಇದರಲ್ಲಿ ಸೌಜನ್ಯ ಐನೂರ ತೊಂಬತ್ತೊಂಬತ್ತು ಅಂಕ ಪಡೆದು ಆ, ಹನೂರು ತಾಲೂಕಿಗೆ ಕೀರ್ತಿ ತಂದಿದ್ದಾಳೆ. ಈ ಹುಡುಗಿ ಕಂಡನಪಳ್ಳಿ ರಮೇಶ್ ಕುಮಾರ್ ಅವರ ಪುತ್ರಿ ಸೌಜನ್ಯ. ಹಾಗಾಗಿ ಇದರ ಸಂಬಂಧಪಟ್ಟ ಹಾಗೆ ಈ ಶಾಲೆಯಲ್ಲಿ, ಶ್ರೀ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಆ, ಅವರು ಸಂಭ್ರಮ ಮತ್ತು ಸಿಹಿ ಹಂಚಿಕೆ ಸಂಭ್ರಮ ಮತ್ತು ಆ ಕುಟುಂಬದವರಿಗೆ ಗೌರವ ಸಮರ್ಪಣೆಯನ್ನು ಮಾಡಲಾಯಿತು. ಶಾಲೆಯ ಸಿಬ್ಬಂದಿಗಳು ಸೇರಿದಂತೆ ಶಿಕ್ಷಕರುಗಳು ಮತ್ತು ಆ ಮುಖ್ಯ ಶಿಕ್ಷಕರು ಮತ್ತು ಕಾರ್ಯದರ್ಶಿಗಳು ಮತ್ತು ಈ ಮುಖ್ಯ ಶಿಕ್ಷಕರಾದಂಥ ಮಧುಸೂದನ್ ಅವರು ಆ, ಮತ್ತು ರಾಜೇಂದ್ರ ಅವರು ಮತ್ತು ಕಾರ್ಯದರ್ಶಿ ಅಂತ ಸುರೇಶ್ ನಾಯ್ಡು ಅವರು, ಹೀಗೆ ಎಲ್ಲರೂ ಸೇರಿ ಅವರಿಗೆ ಆ ವಿದ್ಯಾರ್ಥಿಗೆ ವಿದ್ಯಾರ್ಥಿನಿಯಗೆ ಅಭಿನಂದನೆಗಳ ಮಹಾಪೂರವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಸಿಬ್ಬಂದಿಗಳೆಲ್ಲರೂ ಕೂಡ ಒಗ್ಗೂಡಿ ಆ ವಿದ್ಯಾರ್ಥಿನಿಯನ್ನು ಕರೆಸಿ, ಅವರು ಶ- ಶಿಕ್ಷಕರೆಲ್ಲರೂ ಒಗ್ಗೂಡಿ ಆ ವಿದ್ಯಾರ್ಥಿನಿಗೆ ಗೌರವ ಸಮರ್ಪಣೆಯನ್ನು ಮಾಡಲಾಯಿತು. ಆ ಹುಡುಗಿಯ ಸಾಧನೆಗೆ ಸಂಪೂರ್ಣವಾಗಿ ಸಹಕಾರ ನೀಡಿದಂತಹ ಎಲ್ಲ ಶಿಕ್ಷಕರುಗಳು ಒಗ್ಗೂಡಿ ಮತ್ತು ಎಲ್ಲ ಶಿಕ್ಷಕರುಗಳು ಅಭಿನಂದನೆಗಳನ್ನು ಸಲ್ಲಿಸೋದರ ಜೊತೆಗೆ ಆ ವಿದ್ಯಾರ್ಥಿಯ ಸಾಧನೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸೌಜನ್ಯ ಪ್ರತಿದಿನ ಕಂಡನೆಪಾಳ್ಯ ಇಪ್ಪತ್ತೈದು ಕಿಲೋಮೀಟರಿಂದ ಹನೂರಿಗೆ ಪಟ್ಟಣಕ್ಕೆ ಬರಬೇಕಾಗಿತ್ತು. ತುಂಬ ಕ ಗುಡ್ಡಗಾಡು ಪ್ರದೇಶಗಳಲ್ಲಿರುವಂಥ ಜಾಗದಿಂದ ಆ ವಿದ್ಯಾರ್ಥಿನಿ ಬರಬೇಕು ಮತ್ತು ಆ, ಹೆಚ್ಚಿನ ವಿದ್ಯಾಭ್ಯಾಸ ಮತ್ತು ಹೆಚ್ಚಿನ ಆ, ಪರಿಣಿತಿಯನ್ನು ಪಡಿಬೇಕು ಅಂತಂದರೆ ಸಾಕಷ್ಟು ಪರಿಶ್ರಮ ಪಡಬೇಕು ಮತ್ತು ಬಸ್ಸಿನ ಸಮಸ್ಯೆ ಇದೆ. ಆ ಕಾಡದಿಂದ ಇಲ್ಲಿ ಬರಬೇಕು ಅಂದರೆ ಹನೂರಿಗೆ ಏನು ಪ್ರತಿ ಅರ್ಧ ಗಂಟೆಗೆ ಏನು ಬಸ್ ಇರಲ್ಲ. ಅಲ್ಲಿಂದ ಬರಬೇಕಾದ್ರೆ ಅದು ಯಾವ ಸಮಯದಲ್ಲೇ ಬಸ್ ಕಾದು ಬೇಗ ಬಂದು ಎಂಟು ಮೂವತ್ತಕ್ಕೆ ಶಾಲೆಗೆ ಸೇರಿ ಮತ್ತೆ ಆ ವಿದ್ಯಾರ್ಥಿನಿ ಹೋಗಬೇಕಾದ್ರೆ ಎಲ್ಲವೂ ಕೂಡ ಕಷ್ಟಕರ ಸಾಧ್ಯ. ಅಂಥದ್ದಲ್ಲಿ ಹನೂರು ಗುಡ್ಡಗಾಡ ಪ್ರದೇಶದಲ್ಲಿ ಆ ವಿದ್ಯಾರ್ಥಿನಿ ಈ ಸಾಧನೆ ಮಾಡಿರುವುದು ಒಂದು ಅದ್ಭುತವಾದಂಥ ಸಾಧನೆ. ಪ್ರಮುಖವಾಗಿ ಕನ್ನಡ ಭಾಷೆಯಲ್ಲಿ ನೂರಿಪ್ಪತ್ತೈದಕ್ಕೆ ನೂರಿಪ್ಪತ್ತೈದು ಅಂಕಗಳನ್ನು ಗಳಿಸುವುದು ಅಷ್ಟೊಂದು ಆ, ಸುಲಭದ ವಿಚಾರವಲ್ಲ. ಕನ್ನಡದ ಸಾಧನೆ ಬಹಳ ಕಷ್ಟಕರ. ಅಂಥದ್ದಲ್ಲಿ ಕನ್ನಡದಲ್ಲಿ ಅತ್ಯುತ್ತಮ ಅಂಕವನ್ನು ಗಳಿಸಿದ್ದಾಳೆ ವಿದ್ಯಾರ್ಥಿ ಆ, ಸೌಜನ್ಯ. ಹಾಗಾಗಿ ಅವರೆಲ್ಲರ ಮೆಚ್ಚುಗೆ ಪಾತ್ರ ಆಯಿತು. ಅವರ ಕನ್ನಡ ಶಿಕ್ಷಕರು ಆ, ಎಲ್ಲರೂ ಕೂಡ ಆ ವಿದ್ಯಾರ್ಥಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹನೂರು ವಿವೇಕಾನಂದ ಶಾಲೆಯಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಇಂಥ ಸಂದರ್ಭದಲ್ಲಿ ಅವರೆಲ್ಲರೂ ಸೇರಿ ಆ ವಿದ್ಯಾರ್ಥಿಗೆ ಒಂದು ಹೆಚ್ಚಿನ ಪ್ರೋತ್ಸಾಹ ನೀಡುವುದರ ಜೊತೆಗೆ ಇತರ ವಿದ್ಯಾರ್ಥಿಗಳನ್ನು, ಸಾಧನೆ ಮಾಡಿರುವ ವಿದ್ಯಾರ್ಥಿಗಳನ್ನು ಮತ್ತು ಹೆಚ್ಚು ಅಂಕ ಗಳಿಸಲು ಸಹಕಾರ ನೀಡಿದಂತಹ ಇಡೀ ಶಾಲೆಯ ಸಿಬ್ಬಂದಿಗಳು ಶ್ರಮಿಸಿರುವುದನ್ನು ಮುಕ್ತಕಂಠದಿಂದ ಪ್ರಶಂಸಿಸಲಾಯಿತು.
ನಮ್ಮ ಈ ವರ್ಷನ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಲ್ ಸಿ ಫಲಿತಾಂಶ ಸಂಬಂಧಪಟ್ಟಂಗೆ ನಮ್ಮ ಶಾಲೆಯಿಂದ ನೂರ ಏಳು ಜನ ಎಕ್ಸಾಮ್ಗೆ ಅಪಿಯರ್ ಆಗಿದ್ದರು. ಅದರಲ್ಲಿ ತೊಂಬತ್ತೊಂಬತ್ತು ಜನ ಪಾಸಾಗಿದ್ದಾರೆ.
Ninety two point ninety three percent ಬಂದಿದೆ ಸರ್.
ಈ ವರ್ಷದ ಫಲಿತಾಂಶವನ್ನು ಮಾಡಿ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಮತ್ತು ಶಾಲಾ ಶಿಕ್ಷಕರಿಗೆ, ಎಲ್ಲ ಸಿಬ್ಬಂದಿವರಿಗೂ ಸಿಬ್ಬಂದಿ ವರ್ಗದವರಿಗೂ ಮತ್ತು ಮಕ್ಕಳಿಗೂ ನಮ್ಮ ಅಭಿನಂದನೆಗಳನ್ನು ನಮ್ಮ ಸಂಸ್ಥೆ ಮುಖಾಂತರವಾಗಿ ತಿಳಿಸ್ತಾ ಇದ್ದೀನಿ.
ಮಾರ್ಚ್ ಮತ್ತು ಏಪ್ರಿಲ್ ಇಪ್ಪತ್ನಾಲ್ಕರಲ್ಲಿ ನಡೆದಂಥ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಹನೂರಿನ ಶ್ರೀ ವಿವೇಕಾನಂದ ಪ್ರೌಢಶಾಲೆ ಅತ್ಯುತ್ತಮ ತೊಂಬತ್ತ ಮೂರು ಪರ್ಸೆಂಟ್ ಫಲಿತಾಂಶವನ್ನು ಪಡ್ಕೊಂಡಿದೆ. ಅದರಲ್ಲಿ ಆ, ಒಂಬತ್ತು ಅತ್ಯುನ್ನತ ಶ್ರೇಣಿ, ಐವತ್ನಾಲ್ಕು ಪ್ರಥಮ ಶ್ರೇಣಿ, ಇಪ್ಪತ್ತ್ಮೂರು ದ್ವಿತೀಯ ಶ್ರೇಣಿ ಹಾಗೂ ಹದಿನೈದು ತೃತೀಯ ಶ್ರೇಣಿಯಲ್ಲಿ ಭ- ಪಡೆದು ಪಾಸಾಗಿದ್ದಾರೆ. ಮತ್ತು ಹನೂರು ತಾಲೂಕಿಗೆ ಸೌಜನ್ಯ ಕಂಡಯ್ಯನಪಾಳ್ಯದ ಹುಡುಗಿ ಆ, ಐನೂರ ತೊಂಬತ್ತೊಂಬತ್ತು ಅಂಕಗಳನ್ನು ಪಡೆದು ತಾಲೂಕಿಗೆ ಪ್ರಥಮ ಪ್ರಥಮಳಾಗಿ ಹೊರಹೊಮ್ಮಿದ್ದಾಳೆ. ಹಾಗಾಗಿ ಆ, ಎಲ್ಲ ವಿದ್ಯಾರ್ಥಿಗಳಿಗೆ, ಸಾಧನೆ ಮಾಡಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಶ್ರಮಿಸಿದಂಥ ಎಲ್ಲ ಶಿಕ್ಷಕರಿಗೆ ಹಾಗೂ ಸಹಕರಿಸಿದಂಥ ಎಲ್ಲ ಪೋಷಕ ವರ್ಗಕ್ಕೆ ಆ, ನಮ್ಮ ವಿದ್ಯಾಸಂಸ್ಥೆ ಆ, ಅಭಿನಂದನೆಗಳನ್ನು ಸಲ್ಲಿಸ್ತದೆ.